ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಹಣ್ಣು? ಲೇಖಕರು ಧನ್ವಂತರಿ. 18ನೆಯದು ಗೋಡಂಬಿ ಹಣ್ಣು. ಈ ಹಣ್ಣಿನ ವೈಜ್ಞಾನಿಕ ಹೆಸರು ಅನಾಕಾರ್ಡಿಯಂ ಆಕ್ಸಿಡೆಂಟೇಲ್ ಎಂದು. ಅನಾಕಾರ್ಡಿಯೇಸಿ ಎಂಬ ಸಸ್ಯವರ್ಗದ ಕುಟುಂಬಕ್ಕೆ ಸೇರಿದೆ. ಇಂಗ್ಲಿಷ್ನಲ್ಲಿ ಇದನ್ನು ಕ್ಯಾಶ್ಯೂನೆಟ್ ಫಾರಿನ್ ಆವರದ ಎನ್ನುವರು. ಕನ್ನಡದಲ್ಲಿ ಕೆಂಪುಗೇರು, ಗೇರುಹಣ್ಣು, ಜಿಡಿ, ಮಂದರಿಪಪ್ಪು ಮೊದಲಾದ ಹೆಸರುಗಳಿಂದ ಕರೆಯುತ್ತಾರೆ. ಗೋಡಂಬಿ ಬಳಕೆಯಲ್ಲಿರುವ ಇದರ ಬೀಜದ ಹೆಸರು. ಗೋಡಂಬಿಯ ಹುಸಿ ಫಲವು ಪಿಯರ್ ಹಣ್ಣಿನ ಆಕಾರದಲ್ಲಿರುತ್ತದೆ. ಹಣ್ಣು ಕೆಂಪು ಇಲ್ಲವೇ ಹಳದಿ ಬಣ್ಣದಲ್ಲಿದ್ದು ಕಟುವಾಸನೆಯನ್ನು ಹೊಂದಿರುತ್ತದೆ. ಈ ಮಾಗಿದ ಹಣ್ಣನ್ನು ಹುದುಗಿಸಿ ಮಾದಕ ಪಾನೀಯವನ್ನು ಮಾಡಲಾಗುವುದು. ಇದರಿಂದ ಜಾಮ್ ಅನ್ನು ಸಹ ತಯಾರಿಸಲಾಗುವುದು. 100 ಗ್ರಾಂನಷ್ಟು ಹಣ್ಣಿನ ತಿರುಳಿನಲ್ಲಿ ಕೆಳಗೆ ಕೊಟ್ಟಿರುವ ಪೋಷಕಾಂಶಗಳ ಪ್ರಮಾಣವನ್ನು ಗಮನಿಸಬಹುದು. ಸಸಾರಜನಕ ಅಂದರೆ ಪ್ರೋಟೀನ್ 0.2 ಗ್ರಾಂ, ಶರ್ಕರ ಪಿಷ್ಟ ಅಂದರೆ ಕಾರ್ಬೋಹೈಡ್ರೇಟ್ 11.6 ಗ್ರಾಂ, ಕಬ್ಬಿಣ ಅಂದರೆ 90 ಮಿಲಿಗ್ರಾಂ, ಕೊಬ್ಬು ಅಂದರೆ ಮೇದಸ್ಸು 0.1 ಗ್ರಾಂ, ಕ್ಯಾಲ್ಶಿಯಂ ಅಂದರೆ ಸುಣ್ಣ 10 ಮಿಲಿಗ್ರಾಂ, ಸಿ ವಿಟಮಿನ್ 6 ಮಿಲಿಗ್ರಾಂ. ಗೋಡಂಬಿಯೂ ಸಹ ಮೂಲತಃ ಭಾರತ ದೇಶದ್ದಲ್ಲ. ದಕ್ಷಿಣ ಅಮೇರಿಕ ಹಾಗೂ ವೆಸ್ಟ್ ಇಂಡೀಸ್ ಈ ಹಣ್ಣಿನ ತವರೂರು. ಗೋವೆ ಪಾಶ್ಚಾತ್ಯರ ಆಳ್ವಿಕೆಯಲ್ಲಿದ್ದಾಗ ಕಡಲ ತೀರದಲ್ಲಿ ಇದರ ಬೆಳೆ ಭಾರತದಲ್ಲಿ ಪ್ರಾರಂಭ ಆಯಿತು. ಔಷಧೀಯ ರೂಪದಲ್ಲಿ ಜೀವಸತ್ವ ಎ ಹಾಗೂ ಸಿ ವಿಶೇಷವಾಗಿರುವ ಇದನ್ನು ರಿಕೆಟ್ಸ್ ಹಾಗೂ ಸ್ಕರ್ವಿ ರೋಗ ದೇಹಕ್ಕೆ ಸಂಭವಿಸಿದ ಸಂದರ್ಭದಲ್ಲಿ ಔಷಧೀಯ ರೂಪದಲ್ಲಿ ಸೇವಿಸಲಾಗುವುದು. ಎರಡನೆಯದು, ಮೂಳೆಗಳ ಶಕ್ತಿಯನ್ನು ಹೆಚ್ಚಿಸಲು ಗೋಡಂಬಿಯನ್ನು ಬಳಸಲಾಗುವುದು. ನಮಸ್ಕಾರ, ಧನ್ಯವಾದಗಳು.